ಮಲಗಿರುವಂತೆಯೇ ಭಾರವಾದ ಕಣ್ಣುಗಳನ್ನ ತೆರೆದು ಅರಿವನ್ನ ಹೊರಗಿನ ನೋಟಕ್ಕೆ ಹೊಂದಿಸ್ಕೊಳ್ಳೋಕೆ ಪ್ರಯತ್ನಿಸ್ತಾರೆ ಪುರುಷೋತ್ತಮರಾಯರು. ಅರೆ ಮುಚ್ಚಿದ್ದ ಬಾಗಿಲಿನಾಚೆಯಿಂದ ಕೇಳಿ ಬರ್ತಾ ಇದ್ದ ಅಸ್ಪಷ್ಟ ಮಾತುಗಳನ್ನ ಆಲಿಸಿ ತಮ್ಮನ್ನಾವರಿಸಿದ ಔಷಧಿಯ ಮಂಪರು ಪೂರ್ತಿಯಾಗಿ ಇಳಿದಿಲ್ಲ ಅನ್ಸಿತ್ತು ಅವರಿಗೆ. ಇಷ್ಟು ದಿನ ಬಣಗುಡ್ತಾ ಇದ್ದ ಮನೆ ಜಡ ಕೊಡವಿ ತನ್ನ ಚೈತನ್ಯವನ್ನ ತಿರುಗಿ ಪಡೆದ ಭಾವ ಮನದಲ್ಲೊಮ್ಮೆ ಮೂಡಿ ಮರೆಯಾಯ್ತು. ನಿಧಾನವಾಗಿ ಎದ್ದು ಕುಳಿತು ಒಂದು ಘಳಿಗೆ ಸುಧಾರಿಸ್ಕೊಂಡು ಸ್ನಾನದ ಕೋಣೆಗೆ ಹೋಗ್ತಾರೆ. ಇನ್ಮೇಲೆ ನೀವಿಲ್ಲಿ ಒಬ್ರೇ ಇರೋದು ಬೇಡ, ನಮ್ ಜೊತೆ ಬೆಂಗಳೂರಿಗೆ ಬಂದ್ಬಿಡಿ. ನಮ್ಮ ಮನೆಯಲ್ಲಿ ಒಂದು ತಿಂಗಳು, ಅಣ್ಣನ ಮನೆಯಲ್ಲಿ ಒಂದು ತಿಂಗಳು ಆರಾಮಾಗಿ ಇರಬಹುದು. ನಿಮ್ಮನ್ನ ಇಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ನಾವು ಅಲ್ಲಿ ನೆಮ್ಮದಿಯಿಂದ ಇರೋಕೆ ಸಾಧ್ಯವಿಲ್ಲ ಎಂದ ರಾಯರ ಕಿರಿಯ ಮಗ ಶ್ರವಣನ ಮಾತು ರಾಯರಿಗೇನೂ ಅನಿರೀಕ್ಷಿತವೆನ್ನಿಸ್ಲಿಲ್ಲ. ವರ್ಷಕ್ಕೆ ಎರಡು ಮೂರು ಬಾರಿ ಹಬ್ಬ ಹರಿದಿನಗಳಿಗೆ ಅಂತ ನೆಂಟರಂತೆ ಮನೆಗೆ ಭೇಟಿ ನೀಡೋ ಮಕ್ಕಳು ಹದಿನೈದು ದಿನಗಳಿಂದ ಮನೆಗೆ ಅಂಟಿಕೊಂಡಿರೋಕೆ ಕಾರಣ ತಮಗಾದ ಹೃದಯಾಘಾತ. ಅದರಲ್ಲೂ ವೈದ್ಯನಾಗಿರುವ ಹಿರಿಯ ಮಗ ಪ್ರಹ್ಲಾದ ಕೂಡ ಈ ಹದಿನೈದು ದಿನಗಳಲ್ಲಿ ಎರಡು ಬಾರಿ ಬಂದು ಹೋದವ ಈಗ ನಾಲ್ಕು ದಿನಗಳಿಂದ ಇಲ್ಲೇ ಉಳಿದಿರುವುದು ತಮ್ಮ ಆರೋಗ್ಯ ಬಹಳ ನಾಜೂಕಾಗಿದೆ ಎಂಬುದನ್ನ ರಾಯರಿಗೆ ಮನವರಿಕೆ ಮಾಡಿಸಿತ್ತು. ನಿನ್ನ ಮಾತು ಒಪ್ಪುವಂತದ್ದೇ, ಆದ್ರೆ ಡಾಕ್ಟ್ರೇ ಹೇಳಿದಾರಲ್ಲ ಇದು ಮೈಲ್ಡ್ ಅಟ್ಯಾಕ್, ಹೆದರಬೇಕಾದ ಅಗತ್ಯ ಇಲ್ಲ ಅಂತ. ಮೇಲಾಗಿ ಪಟ್ಟಣದ ಹವಾಮಾನ ನನ್ನ ಮೈ ಮನಸ್ಸಿಗೆ ಒಗ್ಗೋದಿಲ್ಲ. ನನ್ನನ್ನ ಒಂಟಿಯಾಗಿ ಬಿಟ್ಟು ನೀವು ನೆಮ್ಮದಿಯಿಂದ ಇರೋಕ್ಕಾಗೋದಿಲ್ಲ ಎಂಬ ಮಾತು ಎಷ್ಟು ಸತ್ಯವೋ, ಈ ಮನೆ ಎಸ್ಟೇಟ್ ಬಿಟ್ಟು ಬೇರೆ ಸ್ಥಳದಲ್ಲಿ ನಾನು ಕೂಡ ನೆಮ್ಮದಿಯಿಂದ ಇರಲಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ಹೇಳಿ ರಾಯರು ತಮ್ಮ ಮಗನ ಮಾತನ್ನ ತಳ್ಳಿ ಹಾಕ್ತಾರೆ. ಪರಸ್ಥಳವಾದ್ರೂ ನಿಮ್ಮ ಮಕ್ಕಳ ಮನೆ ನಿಮ್ಮ ಮನೆಯೇ ತಾನೆ. ಇಷ್ಟು ವರ್ಷದಿಂದ ಅವಿರತವಾಗಿ ದುಡ್ದಿದ್ದೀರಿ, ಈಗ ನಿಮ್ಮ ದಣಿದ ದೇಹ ವಿಶ್ರಾಂತಿ ಕೇಳ್ತಾ ಇದೆ. ಈ ಎಸ್ಟೇಟ್ ಚಿಂತೆ ಬಿಟ್ಟು ಇನ್ ಮುಂದಾದ್ರೂ ನೆಮ್ಮದಿಯಿಂದ ಇರಬಾರ್ದಾ ಅಂತ ಹಿರಿಯ ಮಗ ಪ್ರಹ್ಲಾದ ಕೂಡ ತಮ್ಮನ ಮಾತನ್ನ ಸಮರ್ಥಿಸ್ತಾನೆ. ಚಿಂತೆ ಇಲ್ಲದೆ ಮನುಷ್ಯ ಬದುಕೋಕೆ ಸಾಧ್ಯವಾ? ಅತ್ಯಂತ ಪ್ರಿಯವಾದುದ್ರಿಂದ ದೂರವಿಟ್ಟು ಸ್ವರ್ಗವನ್ನೇ ಸೃಷ್ಟಿಸ್ಕೊಟ್ರೂ ಮನುಷ್ಯ ಸುಖವಾಗಿ ಇರಲಾರ. ನೆಮ್ಮದಿ ಮನಸ್ಥಿತಿಗೆ ಸಂಬಂಧಿಸಿದ ವಿಚಾರ, ಸೌಲಭ್ಯಗಳಿಗೆ ಸಂಬಂಧಿಸಿದ್ದಲ್ಲ ಅಂತ ಮಾರ್ಮಿಕವಾಗಿ ಹೇಳ್ತಾರೆ ರಾಯರು. ತಂದೆಯ ವ್ಯಕ್ತಿತ್ವದ ಅರಿವಿದ್ದ ಮಕ್ಕಳು ಈ ವಿಚಾರದಲ್ಲಿ ಮತ್ತೆ ಅವರನ್ನ ಒತ್ತಾಯಿಸೋಕೆ ಇಷ್ಟಪಡೋದಿಲ್ಲ. ಸರಿ, ಹಾಗಾದ್ರೆ ನಿಮ್ಮ ಮಾತಿನಂತೆಯೇ ಆಗ್ಲಿ. ಆದ್ರೆ ನಿಮ್ಮನ್ನ ಒಬ್ರನ್ನೇ ಬಿಡೋಕೆ ನಮ್ಗೆ ಇಷ್ಟ ಇಲ್ಲ. ನಮ್ಮ ಮನೆ ಹೇಗೋ ವಿಶಾಲವಾಗಿದೆ. ಹಳೆ ಕಾಲದ ಕಲಾತ್ಮಕ ಕೆತ್ತನೆಯ ಕಂಬಗಳು ಆಕರ್ಷಣೆಯ ಸೂಜಿಗಲ್ಲು. ನಮ್ಮೂರನ್ನ ನೋಡೋಕೆ ಬರೋ ಪ್ರವಾಸಿಗರಿಗೇನೂ ಬರ ಇಲ್ಲ. ಈ ಮನೆಯಲ್ಲಿ ಹೋಮ್ ಸ್ಟೇ ನಡ್ಸೋಕೆ ಅವಕಾಶ ಮಾಡ್ಕೊಟ್ರೆ ಮನೆಯಲ್ಲೂ ಜನರಿದ್ದ ಹಾಗಿರುತ್ತೆ. ಅಪ್ಪಂಗೂ ಕೂಡ ಒಂಟಿತನ ಕಾಡೋದಿಲ್ಲ.
ಅಂತ ಕೆಲ ಕ್ಷಣ ಯೋಚಿಸಿ ನುಡಿದ ಶ್ರವಣನ ಯೋಜನೆಗೆ ಪ್ರಹ್ಲಾದ ಕೂಡ ತಲೆ ಆಡಿಸ್ತಾನೆ. ಆದ್ರೆ ರಾಯರಿಗೆ ಮಗನ ಮಾತನ್ನ ಕೇಳಿ ದಂಗು ಬಡದಂತಾಯ್ತು. ಮನೆಯನ್ನ ಲಾಡ್ಜ್ ಮಾಡೋಕೆ ಹೊರಟಿದ್ದೀರೇನೋ? ನಾನ್ ಚಿಂತೆ ಮಾಡ್ದೆ ನೀವು ನಿಶ್ಚಿಂತರಾಗಿ ನಿಮ್ಮ ಕೆಲ್ಸಗಳಿಗೆ ಹೋಗಿ. ನಿಮ್ಮನ್ನ ಬೆಳೆಸ್ತವನಿಗೆ ನನ್ನನ್ನ ಉಳಿಸ್ಕೊಳ್ಳೋದು ನನಗ್ ಗೊತ್ತು ಅಂತ ಗುಡುಗಿ ಮೇಲೇಳ್ತಾರೆ ರಾಯರು. ಇಷ್ಟು ವಯಸ್ಸಾದ್ರೂ ಅಪ್ಪನ ಹಠ ಮಾತ್ರ ಕೊಂಚವೂ ತಗ್ಗಿಲ್ಲ. ನಾನು ಹೇಳಿದ್ರಲ್ಲಿ ಏನ್ ತಪ್ಪಿತ್ತು? ಈಗಲ್ದಿದ್ರೂ ಮುಂದಾದ್ರೂ ಈ ಮನೆ ಬಗ್ಗೆ ಹೀಗೆಯೇ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕಾದ್ದೆ ತಾನೆ? ಮಗನ ಮುಂದಿನ ಮಾತು ಕಿವಿಗೆ ಬೀಳದಷ್ಟು ರಾಯರ ಬುದ್ಧಿ ನಿಷ್ಕ್ರಿಯವಾಯ್ತು. ದಿನವಿಡೀ ಮಗನ ಮಾತು ಕಿವಿಯಲ್ಲೇ ಗುಯಿಗುಡ್ತಾ ಇತ್ತು ರಾಯರಿಗೆ. ಕೇಳಿಸ್ಕೊಂಡ ಒಂದು ಮಾತು ಹತ್ತು ಹಲವು ವರ್ಷಗಳನ್ನ ಧ್ವನಿಸಿ ಮನದಲ್ಲಿ ಕೋಲಾಹಲವನ್ನೆಬ್ಬಿಸಿತ್ತು. ತನ್ನ ಆರೋಗ್ಯ ಗಂಭೀರವಾಗಿರುವ ಸುದ್ದಿ ತಿಳಿದೊಡನೆ ಧಾವಿಸಿ ಬಂದ ತನ್ನ ಪರಿವಾರದವರನ್ನ ಕಂಡು ಖುಷಿಯಿಂದ ಮನತುಂಬಿಕೊಂಡಿದ್ದ ರಾಯರಿಗೆ ತನ್ನ ಚೇತರಿಕೆಗಾಗಿ ಪ್ರಾರ್ಥಿಸ್ತಾ ಇದ್ದಾರೆಂದು ತಾವು ಭಾವಿಸಿದ್ದ ತನ್ನವರು ಮಂಚದ ಸುತ್ತ ಕೂತು ತನ್ನ ಸಾವಿಗಾಗಿ ಕಾಯ್ತಿದ್ದಾರಾ ಅಂದೆನ್ಸಿ ಎದೆ ಭಾರವಾಗಿ ಉಸಿರಿಗಾಗಿ ಚಡಪಡಿಸಿ ರೂಮಿನಿಂದ ಹೊರಗಡೆಗೆ ಬರ್ತಾರೆ. ಬಾಗ್ಲು ತೆರೆದೇ ಇದ್ದ ಕಿರಿಯ ಮಗ ಶ್ರವಣನ ರೂಮಿಂದ ಕೇಳಿ ಬಂದ ಮಾತುಗಳು ರಾಯರ ಕಾಲುಗಳಿಗೆ ಬೇಡಿ ತೊಡಿಸಿ ಅಲ್ಲೇ ನಿಲ್ಲುವಂತೆ ಮಾಡಿದ್ವು. ಯಾರೋ ಗುರುತು ಪರಿಚಯ ಇಲ್ಲದೆ ಇರೋ ವ್ಯವಹಾರಸ್ಥರಿಗೆ ಹೋಮ್ ಸ್ಟೇ ನಡ್ಸೋಕೆ ಮನೆಯನ್ನ ಬಾಡಿಗೆ ನೀಡೋದ್ರ ಬದಲು ನನ್ನ ತಮ್ಮನಿಗೆ ಈ ಮನೆ ಹಾಗೂ ಎಸ್ಟೇಟಿನ ವ್ಯವಹಾರವನ್ನ ವಹಿಸ್ಕೊಟ್ರೆ ಮಾವನ ಆರೋಗ್ಯದ ಜೊತೆಗೆ ಎಸ್ಟೇಟಿನ ತಲೆಬಿಸಿಯೂ ಇರೋದಿಲ್ಲ. ಅಪ್ಪನಿಗೆ ನಮ್ಮ ಎಸ್ಟೇಟ್ ಮೇಲೆ ಮೊದಲಿನಿಂದಲೂ ಎಷ್ಟು ಅಕ್ಕರಾಸ್ತೆ ಇದೆ ಅಂತ ನಿಮ್ಗೂ ಚೆನ್ನಾಗಿ ಗೊತ್ತು. ಈಗಿನಿಂದಲೇ ಎಸ್ಟೇಟಿನ ಸಮಸ್ತ ಜವಾಬ್ದಾರಿ ತಮ್ಮನ ಕೈ ಸೇರಿದ್ರೆ ಮುಂದೆ ಮಾವನ ನಂತರ ಎಸ್ಟೇಟನ್ನ ಅಪ್ಪನ ಆಸೆಯಂತೆ ತಮ್ಮನಿಗೆ ಮಾರಬಹುದು. ಆಗ ತಮ್ಮ ಆಸ್ತಿ ನಮ್ಮವರಲ್ಲೇ ಉಳಿಯುತ್ತೆ. ಹೀಗೆ ಹೇಳ್ತಾ ಇದ್ದ ಸೊಸೆ ನಳಿನಿಯ ಮಾತುಗಳನ್ನ ಕೇಳಿ ಬವಳಿ ಬಂದು ಬೀಳುವಂತಾದ ರಾಯರು ಪ್ರಯಾಸದಿಂದ ಹೆಜ್ಜೆ ಕಿತ್ತಿಟ್ಟು ತಮ್ಮ ರೂಮಿಗೆ ವಾಪಸ್ ಹೋಗ್ತಾರೆ. ಸೊಸೆಯ ಮಾತಿಗೆ ಮಗನ ಪ್ರತಿಕ್ರಿಯೆಯನ್ನ ತಿಳಿಯೋ ಇಚ್ಛೆಯೂ ಅವರಿಗಿರ್ಲಿಲ್ಲ. ಈ ವಿಷಯದಲ್ಲಿ ಇನ್ನು ಹಿರಿಯ ಮಗನ ಯೋಚನೆ ಇನ್ನೇನಿದೆಯೋ ಅನ್ನೋ ಭಯವೂ ಕಾಡಿತ್ತು ರಾಯರಿಗೆ. ಸಾವೆಂಬುದು ಇಷ್ಟು ಸಹಜವಾಗಿ ಸ್ವೀಕರಿಸಬಹುದಾದ ಸಾಮಾನ್ಯ ವಿಚಾರವೇ? ಇಷ್ಟೆಯೇ ಸಂಬಂಧಗಳಿಗಿರೋ ಬೆಲೆ? ನನ್ನ ರಕ್ತ ಕರುಳ ಬಳಿಯ ಬಂಧ ಅನ್ನೋದೆಲ್ಲ ಕೇವಲ ಭ್ರಮೆಯೇ? ಹಾಗಿದ್ರೆ ನಾನು ಇಷ್ಟು ದಿನ ಬದುಕ್ತಾ ಇದ್ದಿದ್ದು ಭ್ರಮೆಯಲ್ಲಿ? ನಿಟ್ಟುಸಿರಿನೊಂದಿಗೆ ರಾಯರ ಕಂಗಳು ತುಂಬಿ ಬಂದಿದ್ವು. ಕಾಡುವ ಯೋಚನೆಗಳಿಂದ ತಪ್ಪಿಸ್ಕೊಳ್ಳೋಕೆ ಹೊರಳಾಡ್ತಲೇ ಬೆಳಗು ಹರಿಸಿದ್ರು.
ಬೆಳಗ್ಗೆ ಎದ್ದು ಹಜಾರಕ್ಕೆ ಬರ್ತಾ ಇದ್ದಂತೆ ಸೋಫಾದಲ್ಲಿ ಪವಡಿಸಿ ದಿನಪತ್ರಿಕೆ ಓದ್ತಾ ಇದ್ದ ಬೀಗರಾದ ರಂಗರಾಜು ದೇಶಾವರಿ ನಗೆ ಬೀರ್ತಾರೆ ರಾಯರನ್ನ ನೋಡಿ. ಅವರನ್ನ ಕಂಡ ಕೂಡಲೇ ಸೊಸೆಯ ಮಾತು ನೆನಪಾಗಿ ಮುಖ ಗಂಟಾಗುತ್ತೆ ರಾಯರಿಗೆ. ಪಕ್ಕದೂರಿನ ಸಾಹುಕಾರ ರಂಗರಾಜು ಕುಟಿಲ ಬುದ್ಧಿಯ ಬೂಟಾಟಿಕೆಯ ಮನುಷ್ಯ. ಪಕ್ಷಾತೀತವಾಗಿ ಎಲ್ಲಾ ರಾಜಕೀಯ ನಾಯಕರ ಹಿಂದೆ ಮುಂದೆ ಓಡಾಡ್ತಾ ತಾನೊಬ್ಬ ವರ್ಚಸ್ವಿ ವ್ಯಕ್ತಿ ಅಂತ ಬಿಂಬಿಸ್ಕೊಳ್ತಾ ಇದ್ದವನಿಗೆ ದಶಕಗಳ ಹಿಂದಿನಿಂದಲೂ ರಾಯರ ಕಾಮಧೇನು ಎಸ್ಟೇಟ್ ಮೇಲೆ ಒಂದು ಕಣ್ಣಿತ್ತು. ಈ ಎಸ್ಟೇಟನ್ನ ದಕ್ಕಿಸ್ಕೊಳ್ಳೋ ಅವರ ಹಲವು ವಿಫಲ ಸಂಚುಗಳು ರಾಯರ ಗಮನಕ್ಕೂ ಬಂದಿತ್ತು. ಅಂತಹ ವ್ಯಕ್ತಿಯ ಮುದ್ದಿನ ಮಗಳನ್ನ ತಾನು ಪ್ರೀತಿಸ್ತಾ ಇದ್ದೀನಿ ಅನ್ನೋ ಆಘಾತಕಾರಿ ವಿಷಯದೊಂದಿಗೆ ಕಿರಿಯ ಮಗ ಶ್ರವಣ ತಮ್ಮೆದುರು ಬಂದು ನಿಂತಾಗ ಮರು ಮಾತಾಡದೆ ನಳಿನಿಯನ್ನ ಸೊಸೆಯಾಗಿ ಮನೆ ತುಂಬಿಸ್ಕೊಂಡಿದ್ರು ಪುರುಷೋತ್ತಮ ರಾಯರು ಮತ್ತೆ ಅವರ ಮಡದಿ. ರಾಯರೀಗ ಮೊದ್ಲಿನಂತೆ ಬೀಡು ಬೀಸಾಗಿ ಓಡಾಡೋ ಹಾಗಿಲ್ಲ, ಲೆಕ್ಕ ಮಾಡಿ ಹೆಜ್ಜೆ ಹಾಕ್ಬೇಕು. ಛೆ, ನಿಮ್ಗಿಂತ ಪರಿಸ್ಥಿತಿ ಬರಬಾರ್ದಿತ್ತು ಅಂತ ಕೃತಕ ಅನುಕಂಪದಿಂದ ಸಹಾನುಭೂತಿ ತುಳುಕ್ತಾ ಇದ್ದ ರಂಗರಾಜುವಿನ ಮಾತು ಕೇಳಿ ರಾಯರಿಗೆ ಮೈಯೆಲ್ಲ ಮುಳ್ಳಾದ ಅನುಭವವಾಗತ್ತೆ. ನೀವಿಷ್ಟು ಅನುಕಂಪ ತೋರ್ಬೇಕಾದಷ್ಟು ದುಸ್ಥಿತಿ ಏನು ನನಗೊದಗಿಲ್ಲ. ವಯೋಸಹಜವಾಗಿ ಆರೋಗ್ಯದಲ್ಲಿ ಏರುಪೇರುಗಳು ಎಲ್ಲರಿಗೂ ನಿರೀಕ್ಷಿತವೇ ಅಂತ ಗಂಭೀರವಾಗಿ ನುಡಿದು ಹೆಗಲ ಮೇಲಿನ ಶಾಲನ್ನ ಸರಿಪಡಿಸ್ಕೊಂಡು ವಾಕಿಂಗ್ ಸ್ಟಿಕ್ ಹಿಡಿದು ಹೊರಗಡೆಗೆ ಹೋಗ್ತಾರೆ ರಾಯರು. ಮನೆಯಿಂದ ಸ್ವಲ್ಪ ದೂರ ನಡೆದು ಎಸ್ಟೇಟಿನ ಆಹ್ಲಾದಕರ ವಾತಾವರಣದಲ್ಲಿ ನಿಂತು ಸ್ವಚ್ಛ ಗಾಳಿಯನ್ನ ಉಸಿರೊಳಗೆಳೆದುಕೊಂಡಾಗ ಹಾಯಾಗಿ ಅನ್ಸತ್ತೆ ಅವರಿಗೆ. ಸಮೃದ್ಧವಾಗಿ ಬೆಳೆದು ಹಸಿರಿನಿಂದ ಕಂಗೊಳಿಸ್ತಾ ಇದ್ದ ಸಸ್ಯರಾಶಿಯನ್ನ ಕಂಡು ಕುದಿಯುತ್ತಾ ಇದ್ದ ಮನದ ಆಲೋಚನೆ ಈಗ ಮತ್ತೊಂದು ದಿಕ್ಕಿನೆಡೆಗೆ ತಿರುಗಿತ್ತು. ನನ್ನ ನಂತರ ಸಸ್ಯ ಸಂಪತ್ತು ಹೀಗೆಯೇ ಇರುತ್ತಾ? ಮಕ್ಕಳಿಗೆ ಹೆತ್ತ ತಂದೆಯ ಬಗ್ಗೆ ಇರದ ವಾಂಛೆ ಈ ಎಸ್ಟೇಟಿನ ಮೇಲಿರೋಕೆ ಸಾಧ್ಯವೇ? ಪ್ರಶ್ನೆಗಳು ಅಲೆಗಳಂತೆ ಒಂದರ ಹಿಂದೊಂದು ತೇಲಿ ಬರತೊಡಗಿದ್ವು ರಾಯರಿಗೆ. ಅಷ್ಟು ದೂರದಲ್ಲಿ ನಿಂತು ಇಂಗ್ಲಿಷ್ನಲ್ಲಿ ಹರಡ್ತಾ ಪ್ರಕೃತಿಯ ಕೌತುಕಗಳನ್ನ ಆಸ್ವಾದಿಸ್ತಾ ಇದ್ದ ಮೊಮ್ಮಕ್ಕಳನ್ನ ಕಂಡು ರಾಯರ ತುಟಿಯಂಚಿನಲ್ಲಿ ವಿಷಾದದ ನಗು ಮಿಂಚಿತು. ತಮ್ಮದೇ ಕರುಳ ಕುಡಿಗಳು, ಈ ವಂಶದ ವಾರಸುದಾರರಾದ ಮುಂದಿನ ಪೀಳಿಗೆ ಈ ನೆಲಕ್ಕೆ ಪರಕೀಯರು. ತಂದೆಯಿಂದ ಬಳುವಳಿಯಾಗಿ ಬಂದ ಅಂಗೈಯಗಲದ ಪುಟ್ಟ ನಾಡಹಂಚಿನ ಮನೆ ಮತ್ತೆ ಹತ್ತು ಗುಂಟೆ ಜಮೀನನ್ನ ಈಗಿನ ಕಾಮಧೇನು ಎಸ್ಟೇಟ್ ಆಗಿಸುವಲ್ಲಿ ರಾಯರ ಪರಿಶ್ರಮ ಅಪಾರ. ತೀರಾ ಕಷ್ಟಕಾಲದಲ್ಲಿ ಮಡದಿಯ ಒಡವೆಗಳನ್ನ ಒತ್ತೆ ಇಟ್ಟು ಈ ಎಸ್ಟೇಟನ್ನ ಉಳಿಸ್ಕೊಳ್ಳುವಲ್ಲಿ ಸಫಲರಾಗಿದ್ರು. ಹೆತ್ತ ಮಕ್ಕಳಿಗಿಂತ ಹೆಚ್ಚಾಗಿ ತಮ್ಮ ಕೈಯಾರೆ ಬೆಳೆಸಿದ್ದ ಈ ಎಸ್ಟೇಟ್ ರಾಯರ ಜೀವ ಜೀವಾಳ. ಇಂತಹ ಎಸ್ಟೇಟ್ ಬೇರೆ ಯಾರ್ದೋ ಪಾಲಾಗೋದು ರಾಯರಿಗೆ ಕನಸಿನಲ್ಲಿಯೂ ಸಹಿಸೋಕಾಗದೇ ಇರೋ ವಿಷಯ. ಎರಡು ದಿನಗಳ ನಂತರ ಮಕ್ಕಳು ಊರಿಗೆ ಹೊರಟು ನಿಂತಾಗ ರಾಯರು ಯಾರನ್ನೂ ತಡಿಲಿಲ್ಲ.
ಮೊದಲೆಲ್ಲ ಮಕ್ಕಳು ತಮ್ಮ ಜೊತೆಗೆ ಇರ್ಲಿ ಅಂತ ಬಯಸ್ತಾ ಇದ್ದ ರಾಯರಿಗೆ ಈಗ ಯಾರ ಗೊಡವೆಯೂ ಬೇಡ ಅನ್ಸಿತ್ತು. ಏಕಾಂತವಾಗಿರೋದೇ ಪ್ರಿಯವೆನಿಸಿತ್ತು. ನೀನು ಹೋದ ನಂತರ ನಾನು ಅನಾಥನಾಗಿ ಬಿಟ್ಟೆ ಪದ್ಮ. ನೋಡುದ್ಯಾ ನಮ್ಮ ಮಕ್ಕಳನ್ನ? ಆಗ್ಲೇ ನನ್ನನ್ನ ನಿನ್ನ ಹತ್ರಕ್ಕೆ ಕಳಿಸ್ಕೊಡೋಕೆ ಸಿದ್ಧರಾಗಿ ಬಿಟ್ಟಿದ್ದಾರೆ. ಎಷ್ಟೇ ಆದ್ರೂ ಹೆತ್ತವರಿಗೆ ಮಕ್ಕಳ ಮೇಲಿರೋ ಮೋಹ ಮಕ್ಕಳಿಗೆ ತಂದೆ ತಾಯಿಯರ ಮೇಲೆ ಇರೋದಿಲ್ಲ ಬಿಡು. ಮಡದಿಯ ಸಮಾಧಿಯ ಮೇಲೆ ನೆಟ್ಟಿದ್ದ ಪಾರಿಜಾತದ ಗಿಡದ ಬುಡದಲ್ಲಿ ಕೂತು ಭಾವೋದ್ವೇಗಕ್ಕೆ ಒಳಗಾದ ರಾಯರನ್ನ ತಂಬೆಲರು ಬೀಳಿಸ್ತಾ ಸಂತೈಸ್ತಾ ಇದ್ವು ತರಗೆಲೆಗಳು. ಈ ಕತ್ಲೆಲಿ ಇಲ್ಲೇನ್ ಮಾಡ್ತಿದ್ದೀರಾ ಯಜಮಾನ್ರೆ? ನಿಮ್ಮನ್ನ ಕೇಳ್ಕೊಂಡು ಅದ್ಯಾರೋ ಬಂದಿದ್ದಾರೆ, ನಿಮ್ಮ ಸ್ನೇಹಿತರಂತೆ, ಬನ್ನಿ ಮನೆಗೆ ಹೋಗೋಣ ಅಂತ ಅಡ್ಗೆ ಭಟ್ರು ಬಂದು ಕರೆದಾಗ ಹಳೆಯ ನೆನಪುಗಳಿಂದ ಹೊರಗಡೆಗೆ ಬಂದ ರಾಯರು ತಮ್ಮನ್ನ ಭೇಟಿಯಾಗೋಕೆ ಬಂದ ಗೆಳೆಯ ಯಾರಿರಬಹುದು ಅಂತ ಯೋಚಿಸ್ತಾ ಮನೆ ಕಡೆಗೆ ಹೆಜ್ಜೆ ಹಾಕ್ತಾರೆ. ಏನೋ ಇಷ್ಟೊಂದು ಬಡವಾಗ್ಬಿಟ್ಟಿದ್ಯಾ ಅಂತ ಕಂಡೊಡನೆ ಧಾವಿಸಿ ಬಂದು ತಮ್ಮನ್ನ ಬಿಗಿದಪ್ಪಿದ ರತ್ನಾಕರನನ್ನ ಕಂಡು ರಾಯರು ಪ್ರೀತಿಯಿಂದಲೇ ಆಕ್ಷೇಪಿಸಿದ್ರು. ಇಷ್ಟು ವರ್ಷಗಳು ಬೇಕಾಯ್ತೇನೋ ಈ ಗೆಳೆಯನನ್ನ ಭೇಟಿಯಾಗೋಕೆ? ಇದೀನೋ ಇಲ್ವೋ ಅಂತ ನೋಡೋಕ್ ಬಂದ್ಯಾ ಅಂತ ಕೇಳ್ತಾರೆ. ಅಪರೂಪಕ್ಕೆ ಬಂದಿರೋ ಸ್ನೇಹಿತನನ್ನ ಸ್ವಾಗತಿಸೋ ರೀತಿ ಏನೋ ಇದು ಅಂತ ಕೇಳ್ತಾರೆ ರತ್ನಾಕರ. ನನ್ ವಿಷಯ ಹಾಗಿರ್ಲಿ, ಇಷ್ಟು ವರ್ಷಗಳಲ್ಲಿ ನೀನು ಯಾವತ್ತಾದ್ರೂ ನನ್ನನ್ನ ನೆನಪಿಸ್ಕೊಂಡಿದ್ಯಾ? ರಾಯರ ಆರೋಪಕ್ಕೆ ರತ್ನಾಕರರ ಪ್ರತ್ಯಾರೋಪವೇ ಉತ್ತರವಾಗಿತ್ತು. ತಮ್ಗೆ ಹೃದಯಾಘಾತವಾದ ವಿಷಯ, ಅಲ್ಲಿಂದ ಶುರುವಾದ ತಮ್ಮ ಮನೋವಿಪ್ಲವದ ಕಥೆಯನ್ನ ಸಾಂದ್ಯಾಂತವಾಗಿ ವಿವರಿಸ್ತಾರೆ ರಾಯರು. ಸಾವಿಗೆ ವಯಸ್ಸಿನ ಹಂಗಿಲ್ಲ ಪುರು. ಕಾಲನ ಕರೆ ಬಂದ ತಕ್ಷಣ ಎಲ್ರೂ ಹೊರಳೇಬೇಕು. ನಮ್ಮಂತೆಯೇ ಬಾಳ ಮುಸ್ಸಂಜೆ ಹೊಸ್ತಿನಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಯ ಸ್ಥಿತಿಯು ಇದಕ್ಕಿಂತ ಭಿನ್ನವೇನಿಲ್ಲ. ನಮ್ಗಿಂತ ಬೇಗ ನಮ್ಮ ಮುಪ್ಪನ್ನ ಮಕ್ಕಳು ಒಪ್ಕೊಂಡ್ಬಿಡ್ತಾರೆ, ಆದ್ರೆ ನಮ್ಗೆ ಅದನ್ನ ಒಪ್ಕೊಳ್ಳೋಕಾಗೋದಿಲ್ಲ ಅಂತ ರತ್ನಾಕರರ ಮಾತುಗಳು ವಾಸ್ತವಕ್ಕೆ ಕನ್ನಡಿ ಹಿಡಿಯುವಂತಿತ್ತು. ಮದುವೆ ಮಾಡ್ಕೊಂಡು ಸಂಸಾರ ಅಂತೊಂದು ಕಟ್ಟಿಕೊಂಡಾಗಿನಿಂದ ನಾವು ಮಕ್ಕಳಿಗಾಗಿಯೇ ತಾನೇ ದುಡಿಯೋದು. ಆದ್ರೆ ಆ ಮಕ್ಕಳಿಗೆ ಮಾತ್ರ ವಯಸ್ಸಾದ ತಂದೆ ತಾಯಿಗಳು ಭಾರವಾಗ್ಬಿಡ್ತಾರೆ ಅಂತ ಹೇಳಿದ ರಾಯರ ಮಾತಿನಲ್ಲಿ ವಿಷಾದ ತುಳುಕ್ತಾ ಇತ್ತು. ನಾಳೆ ಇಲ್ಲೇ ಒಂದು ಪ್ರವಚನ ಇದೆ, ಅಲ್ಲಿಗೆ ಹೋಗಿ ಬಂದ್ರೆ ನಿನ್ನ ಮನಸ್ಸು ಸ್ವಲ್ಪ ನಿರಾಳವಾಗಬಹುದು ಅಂತ ರತ್ನಾಕರ ರಾಯರನ್ನ ಸಂತೈಸ್ತಾರೆ. ಅದಕ್ಕಿಂತ ಮೊದಲು ಲಾಯರ್ನ ಭೇಟಿಯಾಗ್ಬೇಕಿದೆ ಅಂತ ಗಹನವಾದ ಆಲೋಚನೆಯಲ್ಲಿದ್ದ ರಾಯರ ಮನಸ್ಸು ಒಂದು ನಿರ್ಧಾರಕ್ಕೆ ಅಣಿಯಾಗಿತ್ತು. ಹೇಳಿ, how can I help you ಅಂತ ಸುಪ್ರಸಿದ್ಧ ಹೈಕೋರ್ಟಿನ ವಕೀಲರಾದ ಶೇಷಾಚಾರ್ ಕೇಳ್ತಾರೆ. ಆಗ ರಾಯರು, ನಾನು ಒಂದು ವಿಲ್ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ, ಹಾಗೆಯೇ ಅದರಲ್ಲಿ ಒಂದು ಷರತ್ತನ್ನ ಕೂಡ ಸೇರಿಸ್ಬೇಕಿತ್ತು ಅಂತ ಸ್ವಲ್ಪ ಹಿಂಜರಿತಲೇ ಹೇಳ್ತಾರೆ ರಾಯರು.
ಸ್ವಯಾರ್ಜಿತ ಆಸ್ತಿ ಬಗ್ಗೆ ಮಾತ್ರ ವಿಲ್ ಮಾಡ್ತಾರೆ ಎಂಬ ವಿಚಾರ ನಿಮ್ಗೆ ತಿಳಿದಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೊಂದು ಮುಖ್ಯ ವಿಚಾರ ಅಂದ್ರೆ ಷರತ್ತುಬದ್ಧ ವಿಲ್ಗಳನ್ನ ಕೋರ್ಟು ಪುರಸ್ಕರಿಸೋದಿಲ್ಲ. ಹಾಗಾಗಿ ವಿಲ್ನಲ್ಲಿ ನೀವು ಯಾವುದೇ ರೀತಿ ಷರತ್ತುಗಳನ್ನ ಸೇರಿಸೋದು ಅಮಾನ್ಯ ಅಂತ ವಕೀಲರು ವಿಷಯಗಳನ್ನ ಸ್ಪಷ್ಟಪಡಿಸಿ ಹೇಳ್ತಾರೆ. ಇನ್ಯಾರಿಗೋ ನನ್ನ ಆಸ್ತಿನ ಬರೀತಾ ಇಲ್ಲ ಸರ್, ನನ್ನ ಸಮಸ್ತವು ನನ್ನ ಮಕ್ಕಳಿಗೆ ಸೇರ್ಬೇಕು. ಆದ್ರೆ ಆ ಆಸ್ತಿಯನ್ನ ಅವರು ಬೇರೆ ಯಾರಿಗೂ ಮಾರಾಟ ಮಾಡೋಕೆ ಸಾಧ್ಯವಾಗಬಾರ್ದು. ವೈದ್ಯರಾಗಿರೋ ಹಿರಿ ಮಗ ಸೊಸೆ ಹಾಗೆ I T ಉದ್ಯೋಗಿಗಳಾಗಿರೋ ಎರಡನೇ ಮಗ ಸೊಸೆ ಈಗ ತಾವಿರುವಲ್ಲಿಯೇ ನೆಲೆ ಕಲ್ಪಿಸ್ಕೊಳ್ಳೋ ಸಾಧ್ಯತೆಯೇ ಹೆಚ್ಚು. ಆದ್ರೆ ನನ್ನ ಪೂರ್ವಜರು ಬಾಳಿ ಬದುಕಿದ ಭೂಮಿ, ನಾನು ನನ್ನ ಹೆಂಡತಿ ನೂರಾರು ಕನಸುಗಳನ್ನ ಬಿತ್ತಿದ ಎಸ್ಟೇಟ್ನಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಹೀಗೆ ನಮ್ಮದೇ ಪೀಳಿಗೆ ಜೀವಿಸ್ಬೇಕೇ ಹೊರತು ಯಾರೋ ಮೂರನೇ ಅವರ ಪಾಲಾಗ್ಬಾರ್ದು ಅಂತ ಹೇಳಿದ ರಾಯರ ಮಾತಿನಲ್ಲಿ ಹಠವಿತ್ತು. ರಾಯರ ಮಾತನ್ನ ಕೇಳಿದ ವಕೀಲರು, ಹಾಗಿದ್ರೆ ನೀವು ನಿಮ್ಮ ಮಕ್ಕಳನ್ನ ಹೆಚ್ಚು ಓದಿಸ್ದೆ ನಿಮ್ಮ ಬಳಿಯೇ ಇರಿಸ್ಕೊಳ್ಬೇಕಿತ್ತು ಅಂತ ಹೇಳಿದ ಲಾಯರ್ ಮಾತುಗಳನ್ನ ಕೇಳಿ ಆಶ್ಚರ್ಯ ಪಡ್ತಾರೆ ರತ್ನಾಕರ ಹಾಗೆ ರಾಯರಿಬ್ರು. ಅದು ಸ್ವಾರ್ಥ ಅಲ್ವೇ? ರಾಯರ ಮಾತಿನಲ್ಲಿ ಆಂದೋಲನವಿತ್ತು. ಆಗ ಲಾಯರ್ ಹೇಳ್ತಾರೆ, ಈಗ ನೀವು ಮಾಡ ಹೊರಟಿರೋದು ಕೂಡ ಸ್ವಾರ್ಥ ಸಾಧನೆಯೇ ಅಲ್ವಾ? ಸ್ವಾರ್ಥ ಮನುಷ್ಯನ ಮೂಲ ಗುಣ. ನಮ್ಮ ಪ್ರತಿ ಕೃತ್ಯಗಳ ಹಿಂದಿರೋ ಪ್ರೇರಕ ಶಕ್ತಿ ಸ್ವಾರ್ಥವೇ. ನಮ್ಮ ಮಕ್ಕಳಿಗೆ ನಮ್ಮಿಂದ ಬೇಕಾಗಿರೋದು ಹಣ ಆಸ್ತಿ ಮಾತ್ರವೇ ಹೊರತು ಅದರೊಂದಿಗಿನ ಹೊಣೆಗಾರಿಕೆಗಳಲ್ಲ. ನಮ್ಮ ಮನೆ, ನಮ್ಮ ನೆಲ ಅನ್ನೋ ಅಭಿಮಾನವನ್ನ ಮಕ್ಕಳ ಎದೆಯಲ್ಲಿ ಬಿತ್ತಿ ಬೆಳೆಸಬಹುದೇ ಹೊರತು ವಿಲ್ನಲ್ಲಿ ಅದನ್ನ ಛಾಪಿಸಲಾಗದು. ವಯೋವೃದ್ಧರು ಜ್ಞಾನವೃದ್ಧರೂ ಆದ ಶೇಷಾಚಾರ್ಯರ ಮಾರ್ಮಿಕ ಮಾತುಗಳನ್ನ ಕೇಳಿ ಕ್ಷಣಕಾಲ ದಿಗ್ನೂಢರ ಆಗ್ತಾರೆ ರಾಯರು. ಅವರ ಮಾತಿನ ಅರ್ಥವನ್ನ ಕಂಡುಕೊಳ್ಳಬೇಕಾದವರು ನಾವೇ. ಶೇಷಾಚಾರ್ಯರ ಮಾತನ್ನೇ ಮನದಲ್ಲಿ ಮನನ ಮಾಡ್ಕೊಳ್ತಾ ಪ್ರವಚನ ನಡೆಯೋ ಸ್ಥಳಕ್ಕೆ ಬಂದು ತಲುಪ್ತಾರೆ. ಮನುಷ್ಯನ ದುಃಖಕ್ಕೆ ಮೂಲ ಕಾರಣವೇ ಮೋಹ, ವ್ಯಾಮೋಹ. ನಮ್ಮ ನಿರೀಕ್ಷೆಗಳೇ ನಮ್ಮನ್ನ ನೋಯಿಸೋದು. ಇವೆರಡನ್ನ ತೊರೆದ್ರೆ ಮನುಷ್ಯ ನೆಮ್ಮದಿಯಾಗಿರಬಹುದು. ಸ್ವಾಮಿಗಳ ಪ್ರವಚನದ ಮಧ್ಯೆಯೇ ಒಬ್ಬ ಗೃಹಸ್ಥ ಎದ್ದು, ಸ್ವಾಮಿ, ನಿವೃತ್ತಿ ಮಾರ್ಗ ಏನಿದ್ರೂ ತಮ್ಮಂತ ಸನ್ಯಾಸಿಗಳಿಗೆ ಮಾತ್ರ ಸಾಧ್ಯವಾದದ್ದು. ಆದ್ರೆ ಸಂಸಾರಿಗಳಾದ ನಾವು ದುಃಖದಿಂದ ಪಾರಾಗೋಕೆ ಉಪಾಯವೇನು ಅಂತ ಕೈ ಮುಗಿದು ಕೇಳ್ತಾನೆ. ನಿಷ್ಕಾಮ ಕರ್ಮ ಅನ್ನೋ ಪ್ರವೃತ್ತಿ ಮಾರ್ಗವಿದೆಯಲ್ಲ, ನೀರ ಮೇಲಿನ ಗುಳ್ಳೆ ಅಂತಿರೋ ಈ ಜೀವನದಲ್ಲಿ ಸಂಸಾರಕ್ಕೆ ಅಂಟಿಯು ಅಂಟದಂತಿರೋದೇ ಮನಃಶಾಂತಿಯ ಪ್ರಾಪ್ತಿಗಾಗಿ ಇರೋ ಏಕೈಕ ಮಾರ್ಗ. ನಾನು, ನನ್ನದು, ನನ್ನಿಂದ ಅನ್ನೋ ಭ್ರಮೆಯನ್ನ ತೊರೆದು ಸಕಲವನ್ನು ಆ ಭಗವಂತನಿಗೆ ಸಮರ್ಪಿಸಿ ನಮ್ಮ ಪಾಲಿನ ಕರ್ತವ್ಯವನ್ನ ನಿಷ್ಠೆಯಿಂದ ಮಾಡಬೇಕು ಅಷ್ಟೆ, ಅದೇ ಮುಕ್ತಿ ಮಾರ್ಗ ಅಂತ ಹೇಳ್ತಾರೆ. ಒಂದು ಗಂಟೆಯ ಪ್ರವಚನ ಮುಗಿಸಿ ಮನೆಗೆ ಹಿಂದಿರುಗಿದಾಗ ರಾಯರ ಮನಸ್ಸು ತಿಳಿಯಾಗಿ ನಿರ್ಧಾರವೊಂದು ಅಚಲವಾಗ್ತಾ ಇತ್ತು. ಆಪ್ತ ಸಹಾಯಕ ಹುದ್ದೆ ಖಾಲಿ ಇದೆ, ಮಾಹಿತಿಗಾಗಿ ಸಂಪರ್ಕಿಸಿ. ಪುರುಷೋತ್ತಮರಾಯ, ಕಾಮಧೇನು ಎಸ್ಟೇಟ್. ಮಾರನೇ ದಿನ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಜಾಹೀರಾತನ್ನು ಓದಿ ರತ್ನಾಕರ ಗೆಳೆಯನೆಡೆಗೆ ನೋಡಿದಾಗ ಕಾಡುವ ಚಿಂತೆಗಳಿಂದೆಲ್ಲ ಬಿಡುಗಡೆ ಹೊಂದಿದವರಂತೆ ರಾಯರು ಹೊಸ ಹುರುಪಿನೊಂದಿಗೆ ಎಳೆ ಬಿಸಿಲಿಗೆ ಮುಖ ಒಡ್ಡಿದ್ರು. ಗೋಡೆಯ ಮೇಲಿನ ಚಿತ್ರದಲ್ಲಿ ಅರ್ಜುನನಿಗೆ ಗೀತೆಯನ್ನ ಬೋಧಿಸ್ತಾ ಇದ್ದ ಪಾರ್ಥಸಾರಥಿ ಮುಗುಳ್ನಗ್ತಾ ಇದ್ದ. ಕತೆ ಮುಗೀತು. ಈ ಕತೆಯ ತಾತ್ಪರ್ಯ ಯಾರಿಗೆಲ್ಲ ಅರ್ಥ ಆಗುತ್ತೋ ಗೊತ್ತಿಲ್ಲ. ಅರ್ಥ ಆದವರು ಕಮೆಂಟ್ ಮಾಡಿ.